ಅಲ್ಪ ಆಯುಷಿ Satyavan ಮತ್ತು ಅವನು ಇನ್ನೊಂದೇ ವರ್ಷದಲ್ಲಿ ಸಾಯ್ತಾನೆ ಅಂತ ಗೊತ್ತಿದ್ದು ಅವನನ್ನೇ ಮದುವೆ ಮಾಡ್ಕೊಳ್ಳೋ ಸಾವಿತ್ರಿಯ ಕಥೆ ಇದು. Satyavan ಸಾವಿತ್ರಿಯರ ಕಥೆ ಮಹಾಭಾರತದಲ್ಲಿ ಇರೋ ಒಂದು ಪವಾಡ ಸದೃಶ ಕಥೆ. ಮದ್ರ ಅಂತ ಒಂದು ದೇಶ. ಅಲ್ಲಿನ ರಾಜ ಅಶ್ವಪತಿ. ಸಾವಿತ್ರಿ ದೇವಿಯ ಅನುಗ್ರಹದಿಂದ ಆ ರಾಜನಿಗೆ ಒಬ್ಳು ಮುದ್ದಾದ ಹೆಣ್ಣು ಮಗಳು ಹುಟ್ಟುತ್ತಾಳೆ. ಹಾಗಾಗಿ ಅವಳಿಗೆ ಸಾವಿತ್ರಿ ಅಂತ ಹೆಸರಿಡ್ತಾರೆ. ಅವಳು ಸ್ವಲ್ಪ ದೊಡ್ಡವಳಾದ್ಮೇಲೆ ಅವಳ ತಂದೆ ತಕ್ಕನಾದ ವರನನ್ನ ಹುಡುಕೋದಕ್ಕೆ ಶುರು ಮಾಡ್ತಾರೆ. ಆದ್ರೆ ಯಾವ ವರಗಳು ಅವಳನ್ನ ಒಪ್ಪೋದೇ ಇಲ್ಲ. ಅವ್ರು ಒಪ್ತಾ ಇಲ್ಲ ಅಂದ್ರೆ ಇವಳಲ್ಲೇನೋ ಕೊರತೆ ಇದೆ ಅಂತ ಅಲ್ಲ, ಇವಳ ಮುಂದೆ ತಾವೇನೂ ಅಲ್ಲ, ಇವಳನ್ನ ಪಡೆಯೋ ಯೋಗ್ಯತೆ ನಮ್ಗೆ ಯಾರಿಗೂ ಇಲ್ಲ ಅಂತ ಅವಳನ್ನ ನೋಡ್ದೋರ್ಗೆಲ್ಲ ಅನ್ನಿಸ್ತಾ ಇತ್ತಂತೆ. ಅಂತಹ ಅಪ್ರತಿಮ ಸುಂದರಿ, ಚತುರೆ, ಬುದ್ಧಿವಂತೆ. ಅವಳು ಮುಂದೆ ಬಂದು ನಿಂತ್ರೆ ಸರಿಯಾಗಿ ಮಾತಾಡೋದಕ್ಕೂ ಸಹ ಯಾರಿಗೂ ಧೈರ್ಯ ಇಲ್ಲದ ಹಾಗಾಗ್ತಿತ್ತಂತೆ. ಅದೇನೋ ಬಹಳ ಪವಿತ್ರವಾದವಳು, ನಮಗೆ ಸೇರಿದವಳಲ್ಲ ಅನ್ನೋ ಭಾವನೆ ನೋಡಿದವರಿಗೆ ಬರ್ತಾ ಇತ್ತಂತೆ. ಅದಕ್ಕೆ ಸಾವಿತ್ರಿಯ ತಂದೆ ಅಶ್ವಪತಿ, ನೀನು ಸಾಮ್ರಾಜ್ಯ ಎಲ್ಲ ಸುತ್ತಾಡ್ಕೊಂಡ್ ಬಾ, ನಿನ್ನ ಮನ್ಸಿಗೆ ಯಾರು ಹಿಡಿಸ್ತಾರೋ ಅಂಥ ವರನನ್ನ ನೀನೇ ಆರಿಸ್ಕೋ ಅಂತ ಹೇಳ್ತಾನೆ. ಅಪ್ಪ ಹೇಳಿದ ಹಾಗೆ ಸಾವಿತ್ರಿ ನಾಡೆಲ್ಲ ಅಲ್ದಾಡಿದ್ಲು. ಕಾಡು, ನದಿ ಅಂತ ತನ್ನ ಸಾಮ್ರಾಜ್ಯದ ಆಚೆಯ ಪ್ರದೇಶ ಎಲ್ಲ ಸುತ್ತಾಡಿದ್ಲು. ಒಂದಿನ ಅರಣ್ಯದಲ್ಲಿದ್ದ ಆಶ್ರಮದ ಹತ್ರ ಅವಳು ಒಬ್ಬ ಯುವಕನನ್ನ ನೋಡ್ತಾಳೆ. ಸುಂದರವಾಗಿ ಸೌಮ್ಯವಾಗಿ ಕಾಣ್ತಾ ಇದ್ದ ಅವನು ಮರ ಕಡಿತಾ ಇರ್ತಾನೆ. ಅವನು ಸಾಧಾರಣ ಮರ ಕಡಿಯೋನ ಹಾಗೆ ಕಂಡ್ರೂ ಅದೇನೋ ಇದುವರೆಗೆ ಕಂಡ ಎಲ್ಲ ರಾಜಕುಮಾರರಿಗಿಂತ ಹೆಚ್ಚಿನ ಘನತೆ, ಆಕರ್ಷಣೆ ಅವನಲ್ಲಿ ಕಾಣಿಸ್ತಾ ಇತ್ತು. ಅವನ ರೂಪ ಸಾವಿತ್ರಿಯನ್ನ ಸೆಳೀತಾ ಇತ್ತು. ಇವನು ನಿನ್ನವನೇ ಅಂತ ಅವಳ ಮನಸ್ಸು ಹೇಳ್ತಾ ಇತ್ತು. ಇಷ್ಟು ದಿನಗಳ ಹುಡುಕಾಟ ಮುಗೀತು ಅಂತ ಅವಳ ಹೃದಯಕ್ಕೆ ಭಾಸವಾಯಿತು. ಸಾವಿತ್ರಿ ಅವಳ ತಂದೆಯ ಹತ್ರ ಬಂದ್ಲು. ನನ್ನವನು ನನಗೆ ಸಿಕ್ಕ ಅಂತ ಹೇಳಿದ್ಲು. ಆದ್ರೆ ಅವನು ಯಾರು ಅಂತ ಗೊತ್ತಾಗಿ ಅಶ್ವಪತಿ ಮತ್ತು ಅವನ ಆಸ್ಥಾನ ಮೌನವಾಯಿತು. ಮದ್ರದ ರಾಜಕುಮಾರಿ ಒಬ್ಬ ಸಾಮಾನ್ಯ ಮರ ಕಡಿಯೋನನ್ನ ಮದುವೆ ಆಗೋದಾ? ಅಷ್ಟರಲ್ಲಿ ಅಲ್ಲಿಗೆ ನಾರದ ಮುನಿಗಳು ಬರ್ತಾರೆ. ನಿಮ್ಮ ಮಗಳು ಆರಿಸಿರೋನು ಬಹಳ ಅಪರೂಪದ ವಿಶೇಷ ವ್ಯಕ್ತಿ, ಆದ್ರೆ ವಿಧಿ ಬಹಳ ಕ್ರೂರ. ಅವನು ಅಲ್ಪಾಯುಷಿ, ಅವನಿನ್ನು ಬದುಕೋದು ಒಂದೇ ಒಂದು ವರ್ಷ ಅಂತ ನಾರದರು ಹೇಳ್ತಾರೆ. ಈಗ ಇಡೀ ಆಸ್ಥಾನಕ್ಕೆ ಆಘಾತ ಆಗತ್ತೆ. ರಾಜ ಅಶ್ವಪತಿ ಮಗಳಿಗಾಗಿ ಸಂಕಟ ಪಡ್ತಾನೆ. ಆದ್ರೆ ಸಾವಿತ್ರಿ ಸ್ಥಿರವಾಗಿದ್ಲು. ನನ್ನ ನಿರ್ಧಾರ ನಾನು ಮಾಡಿದ್ದಾಗಿದೆ ಅಂತ ತಂದೆ ಹೇಳಿ ಅವರ ಆಶೀರ್ವಾದ ತಗೊಂಡ್ಲು. ನಾನು ಮದುವೆ ಆಗೋದೇನಿದ್ರೂ ಅವನನ್ನೇ ಅಂತ ಗಟ್ಟಿಯಾಗಿ ನಿಂತ್ಲು. ಒಬ್ಳು ಹೆಣ್ಣು ತನ್ನವನು ಅಂತ ನಿರ್ಧಾರ ಮಾಡೋದು ಒಂದೇ ಸಲ, ಒಬ್ಬನನ್ನ ಮಾತ್ರ ಅಂತ ಹೇಳಿದ್ಲು. ಇನ್ನು ನಾನು ಮದ್ರ ದೇಶದ ರಾಜಕುಮಾರಿಯಲ್ಲ, ಅರಣ್ಯದಲ್ಲಿ ಮರ ಕಡಿತಾ ಇರೋ ಸಾಧಾರಣ ಸತ್ಯವಾನನ ಮಡದಿ ಅಂತ ತನ್ನ ತಂದೆಯ ಹತ್ರ ಸ್ಪಷ್ಟವಾಗಿ ಹೇಳಿದ್ಮೇಲೆ ತಂದೆ ಒಪ್ಕೋತಾನೆ.
Satyavan ನನ್ನ ಮದುವೆ ಆಗೋ ಸಾವಿತ್ರಿಯ ಬಯಕೆಯನ್ನ Satyavan ಹಾಗೂ ಅವನ ಹೆತ್ತವರಿಗೆ ಹೇಳ್ದಾಗ, ನನ್ನ ಹತ್ರ ಯಾವ ಐಶ್ವರ್ಯನೂ ಇಲ್ಲ, ಇದ್ದ ರಾಜ್ಯ ಸಂಪತ್ತು ಎಲ್ಲವನ್ನು ಕಳ್ಕೊಂಡು ನಾವು ಕಾಡು ಸೇರಿದೀವಿ ಅಂತ ಸತ್ಯವಾನ ಇರೋದನ್ನ ಇದ್ದ ಹಾಗೆ ಹೇಳ್ತಾನೆ. ಸತ್ಯವಾನನ ತಂದೆ ದ್ಯುಮತ್ಸೇನ ಕೂಡ ರಾಜನೇ ಆಗಿದ್ದವನು. ಹಾಗಾಗಿ Satyavan ಕೂಡ ರಾಜಕುಮಾರ ಆಗಿದ್ದವನೇ. ಆದ್ರೆ ಶತ್ರುಗಳ ದಾಳಿಯಿಂದ ಅವರು ರಾಜ್ಯವನ್ನ ಕಳ್ಕೊಂಡ್ರು. ಅಲ್ಲದೆ ದ್ಯುಮತ್ಸೇನ ಕುರುಡ. ಈಗ ಕಾಡಲ್ಲಿ ಆಶ್ರಮದ ಬದುಕು ನಡೆಸ್ತಾ ಇದ್ದಾರೆ. ಇದೆಲ್ಲ ತಿಳಿದು ಕೂಡ ಸಾವಿತ್ರಿ ಸತ್ಯವಾನನ್ನೇ ಮದುವೆ ಆಗ್ತಾಳೆ. ಅವನ ಹಾಗೆ ತಾನು ಸರಳ ಬಟ್ಟೆ ತೋಡ್ತಾಳೆ, ಅರಣ್ಯದ ಆಶ್ರಮದಲ್ಲಿ ಸರಳ ಜೀವನ ನಡೆಸ್ತಾಳೆ. Satyavan ಹಾಗೂ ಸಾವಿತ್ರಿ ಬಹಳ ಪ್ರೇಮದಿಂದ ಸಂಸಾರ ನಡೆಸ್ತಾರೆ. ಒಂದಿನ ಏನಾಗತ್ತೆ, Satyavan ಕಾಡಿಗೆ ಕಟ್ಟಿಗೆ ತರೋದಕ್ಕೆ ಅಂತ ಹೊರಟಾಗ ಸಾವಿತ್ರಿ ತಾನೂ ಬರ್ತೀನಿ ಅಂತ ಹೇಳ್ತಾಳೆ. ಯಾವಾಗ್ಲೂ ನೀನು ನನ್ ಜೊತೆ ಬರೋ ಅಭ್ಯಾಸ ಮಾಡ್ಕೊಂಡಿಲ್ಲ, ಇವತ್ತ್ಯಾಕೆ ಹೊರಟಿದೀಯಾ, ಬೇಡ, ಕಾಡು ದಾರಿ ನಿನಗೆ ಕಷ್ಟ ಆಗತ್ತೆ, ಸುಸ್ತಾಗತ್ತೆ ಅಂತ Satyavan ಹೇಳ್ತಾನೆ. ಯಾಕೋ ಗೊತ್ತಿಲ್ಲ, ಇವತ್ತು ನಿಮ್ ಜೊತೆಗೆ ಇರ್ಬೇಕು ಅಂತ ಮನ್ಸ್ ಹೇಳ್ತಾ ಇದೆ, ನಾನು ಬರ್ತೀನಿ ಅಂತ ಸಾವಿತ್ರಿ ಹಠ ಹಿಡಿದು ತಾನೂ ಜೊತೆಗೆ ಬರ್ತಾಳೆ. ಪತಿಯ ಬಗ್ಗೆ ಅದೇನೋ ಅವಳಿಗೆ ಆತಂಕ ಆಗ್ತಾ ಇತ್ತು. ಅವಳ ಆತಂಕಕ್ಕೆ ತಕ್ಕ ಹಾಗೆ ದಾರಿ ಮಧ್ಯೆ Satyavan ತಲೆ ಸುತ್ತಿ ಬಿದ್ಬಿಟ್ಟ. ಸಾವಿತ್ರಿ ಅವನನ್ನ ಅವಳ ಮಡಿಲಲ್ಲಿ ಮಲಗಿಸಿ ಸಂಭಾಳಿಸೋದಕ್ಕೆ ನೋಡಿದ್ಲು. ಆದ್ರೆ ಅಷ್ಟರಲ್ಲಿ ಯಮರಾಜ ಬಂದ್ಬಿಟ್ಟ. ನಿನ್ನ ಗಂಡನ ಆಯುಸ್ಸು ಮುಗ್ದಿದೆ, ಅವನನ್ನ ನನ್ ಜೊತೆ ಕಳಿಸ್ಕೊಡು ಅಂತ ಸತ್ಯವಾನ್ನನ್ನ ತನ್ನ ಜೊತೆಗೆ ಕರ್ಕೊಂಡು ಹೊರಟ. ಆಗ ಸಾವಿತ್ರಿ ತಾನು ಹಿಂಬಾಲಿಸ್ಕೊಂಡು ನಡೆದ್ಲು. ಯಮರಾಜ ನಿಂತ್ಕೊಂಡ. ನೀನೆಲ್ಲಿಗ್ ಬರ್ತಾ ಇದೀಯಾ, ನೀನ್ ಹೀಗೆಲ್ಲ ನನ್ನನ್ನು ಹಿಂಬಾಲಿಸ್ಕೊಂಡ್ ಬರೋ ಹಾಗಿಲ್ಲ ಅಂತ ಹೇಳ್ದ. ನಾನ್ ನಿಮ್ಮನ್ ಹಿಂಬಾಲಿಸ್ಕೊಂಡ್ ಬರ್ತಾ ಇಲ್ಲ, ನಾನು ನನ್ನ ಪತಿಯನ್ನ ಹಿಂಬಾಲಿಸ್ಕೊಂಡ್ ಬರ್ತಾ ಇದ್ದೀನಿ. ನನ್ನ ಪತಿಯ ಹಿಂದೆ ನಾನ್ ಬರೋದನ್ನ ಯಾರೂ ತಡಿಯಕ್ಕಾಗಲ್ಲ ಅಂತ ಸಾವಿತ್ರಿ ಹೇಳಿದ್ಲು. ಅವಳ ಮಾತಿಗೆ ಮೆಚ್ಚಿ ಬೇಕಾದ ವರ ಕೇಳು ಅಂತ ಯಮರಾಜ ಹೇಳ್ದ. ಆದ್ರೆ ಸತ್ಯವಾನ್ನ ಜೀವ ಮಾತ್ರ ಕೇಳೋ ಹಾಗಿಲ್ಲ ಅಂತಾನೂ ಹೇಳ್ದ. ಅದಕ್ಕೆ ಸಾವಿತ್ರಿ, ನನ್ನ ಮಾವನವರು ಕಳ್ಕೊಂಡಿರೋದೆಲ್ಲ ವಾಪಸ್ ಸಿಕ್ಕಿ ಅದನ್ನ ಅವರು ನೋಡೋ ಹಾಗೆ ಮಾಡು ಅಂತ ಹೇಳ್ತಾಳೆ. ಒಂದೇ ಮಾತಲ್ಲಿ ತನ್ನ ಮಾವನಿಗೆ ದೃಷ್ಟಿ ಬರೋ ಹಾಗೆ ಹಾಗೆ ಕಳ್ಕೊಂಡ ರಾಜ್ಯ ಸಿಗೋ ಹಾಗೇನೂ ಕೇಳ್ಕೊಂಡ್ಲು. ಆದ್ರೆ ಹಿಂಬಾಲಿಸೋದನ್ ಮಾತ್ರ ಬಿಡ್ಲಿಲ್ಲ. ಒಂದಷ್ಟು ದೂರ ಹೋದ್ಮೇಲೆ Yama ಮತ್ತೆ ಅವಳನ್ನ ತಡೀತಾನೆ. ನೀನ್ ಹೀಗೆಲ್ಲ ಬರೋದು ಸರಿಯಲ್ಲ, ಬೇಕಾದ್ರೆ ಇನ್ನೊಂದು ವರ ಕೇಳು, ನೀನ್ ಕೇಳಿದ್ ಕೊಡ್ತೀನಿ, ಆದ್ರೆ ಸತ್ಯವಾನ್ನ ಜೀವ ಮಾತ್ರ ಕೇಳೋ ಹಾಗಿಲ್ಲ ಅಂತ ಹೇಳ್ತಾನೆ. ಈಗ ಸಾವಿತ್ರಿ ರಾಜ್ಯ ಸಿಕ್ಕಿದ್ಮೇಲೆ ಅದಕ್ಕೆ ವಾರಸ್ದಾರರು ಬೇಕಲ್ವಾ, ಹಾಗಾಗಿ ನನ್ನ ಅತ್ತೆ ಮಾವರಿಗೆ ಇನ್ನೊಂದಷ್ಟು ಮಕ್ಕಳನ್ನ ಕರುಣಿಸು ಅಂತ ಕೇಳ್ತಾಳೆ. Yama ಆಗ್ಲಿ ಅಂತ ಹೇಳ್ತಾನೆ.
ಹಾಗೆ Yama ಮುಂದುವರೆದ್ರೆ ಸಾವಿತ್ರಿ ಮತ್ತೆ ಹಿಂಬಾಲಿಸ್ತಾಳೆ. ಇವಳ ಛಲ ಮೆಚ್ಚಿದ Yama ಕೊನೆಯದಾಗಿ ಇನ್ನೊಂದು ವರ ಕೇಳು, ಮತ್ತೆ ಹೊರಟು ಬಿಡು, ನನ್ನನ್ನ ಹೀಗೆ ಹಿಂಬಾಲಿಸ್ಕೊಂಡು ಬರಬೇಡ ಅಂತ ಹೇಳ್ತಾನೆ. ಅದಕ್ಕೆ ಸಾವಿತ್ರಿ, ನನಗೂ ಮಕ್ಕಳನ್ನ ಕರುಣಿಸು, ಆದ್ರೆ ಸತ್ಯವಾನನಿಂದಲೇ ಹುಟ್ಟೋ ಮಕ್ಕಳನ್ನ ಕೊಡು ಅಂತ ಕೇಳ್ಬಿಡ್ತಾಳೆ. ಈಗ Yama ಮಾತಿಗೆ ಗಂಟು ಬೀಳ್ತಾನೆ. ಅದಕ್ಕೂ ಹೆಚ್ಚಾಗಿ ಸಾವಿತ್ರಿಯ ಹಠ, ಪತಿಯ ಮೇಲಿನ ಅಕ್ಕರೆ ಅವನನ್ನ ಸೋಲಿಸ್ಬಿಡತ್ತೆ. ಸತ್ಯವಾನ್ನ ಇಲ್ಲದೆ ಅವನಿಂದ ಹೇಗೆ ಮಕ್ಕಳನ್ನ ಪಡೆಯೋ ವರ ಕೊಡ್ಲಿ, ತಗೋ ಬದುಕಿಸ್ತಾ ಇದ್ದೀನಿ ಅಂತ ಸತ್ಯವಾನ್ನ ಜೀವವನ್ನ ವಾಪಸ್ ಕೊಡ್ತಾನೆ. Satyavan ಬದುಕ್ತಾನೆ. ನಿಧಾನಕ್ಕೆ ಅವರು ಕಳ್ಕೊಂಡಿರೋ ಸಂಪತ್ತೆಲ್ಲ ಅವರಿಗೆ ವಾಪಸ್ ಸಿಗತ್ತೆ. ಸಾವಿತ್ರಿಯ ಛಲ, ತಾಳ್ಮೆ ಈ ರೀತಿ ಪ್ರಸಿದ್ಧವಾಗತ್ತೆ. ಈ ಪುರಾಣದ ಕಥೆ ನಿಮಗೆ ಹೇಗನ್ನಿಸ್ತು? ಅನಿಸಿಕೆಗಳನ್ನ ಖಂಡಿತ ಹೇಳಿ. ಇನ್ನೊಂದು ಕಥೆ ಜೊತೆ Tales with Rashmi ಚಾನಲ್ನಲ್ಲಿ ಮತ್ತೆ ಸಿಗ್ತೀನಿ.